ಬಂಗಾರಪೇಟೆ ತಾಲ್ಲೂಕು ಅನಿಕೇತನ ಕನ್ನಡ ಬಳಗಯಿಂದ ವಿಶ್ವಮಾನವ ರಾಷ್ಟ್ರ ಕವಿ ಕುವೆಂಪುರವರ 121ನೇ ಜನ್ಮದಿನಾಚರಣೆ ಹಾಗೂ ನಾಡಗೀತೆಗೆ ಶತಮಾನದ ಉಪನ್ಯಾಸ, ಸನ್ಮಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಬಂಗಾರಪೇಟೆ ಎಸ್ಟಿಸಿ ಕಾಲೇಜು ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯ.
ಕೋಲಾರದವರೇ ಅವರು. ನಮ್ಮ ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ತದೆ ಗೌರಿಬಿದನೂರು, ಎಲ್ ಬಸವರಾಜು ಅಂತ. ಈ ನೆಲದಿಂದ ಹೋಗಿ ಮೈಸೂರಲ್ಲಿ ಕನ್ನಡ ಪ್ರೊಫೆಸರ್ ಆಗಿದ್ದಂಥವ್ರು. ಅವರು ಯಾವಾಗ್ಲೂ ಅವ್ರ ಮನೆ ಇದ್ದಿದ್ದು ಮೈಸೂರು ಯೂನಿವರ್ಸಿಟಿಯ ರೋಡ್ ಪಕ್ಕದಲ್ಲೇ ಇದ್ದಿದ್ದು. ಕುವೆಂಪು ಅವರು ಇನ್ ಸ್ವಲ್ಪ ಮುಂದಕ್ಕೆ ಇದ್ದಂಥವ್ರು, ಎಲ್ಲ ಅಕ್ಕಪಕ್ಕ ಮನೆಗಳಾಗಿದ್ದಂಥವ್ರು. ಯಾವಾಗಲೂ ಕುವೆಂಪು 80-90 ವರ್ಷ ಆ ಸಂದರ್ಭದಲ್ಲಿ ಉದಯರವಿಯಿಂದ ಮೈಸೂರು ಯೂನಿವರ್ಸಿಟಿಗೆ ವಾಕಿಂಗ್ ಹೋಗ್ತಿದ್ರು. ಯಾವಾಗ್ಲೂ ಕುಕ್ರಳ್ಳಿ ಕೆರೆವರೆಗೂ, ಮನೆಯಿಂದ ಕುಕ್ರಳ್ಳಿ ಕೆರೆವರೆಗೂ ಹೋಗಿ ಮೈಸೂರು ಯೂನಿವರ್ಸಿಟಿಯಲ್ಲಿ ಆ ಆವರಣದಲ್ಲಿ ಒಂದ್ಸತಿ ಕೂತ್ಕೊಂಡು, ಅವರು ಒಂದು ಜಾಗ ಇಟ್ಕೊಂಡಿದ್ರಂತೆ, ಕೂತ್ಕೊಳ್ಳುವಂತ ಒಂದು ಜಾಗ, ಅಲ್ಲಿ ಕೂತ್ಕೊಂಡು ಮಾತನಾಡ್ಕೊಂಡು ಹೋಗ್ತಿದ್ರಂತೆ. ಒಂದ್ಸತಿ ನಮ್ಮ ಕೋಲಾರದ ಈ ಎಲ್ ಬಸವರಾಜ್ ಅವರು ವಾಕ್ ಮಾಡ್ತಾ ಕುವೆಂಪುರಲ್ಲಿ ಕೂತಿದ್ ನೋಡಿದ್ರಂತೆ. ನೋಡ್ಬಿಟ್ಟು
ಜನ್ಮದಿನಾಚರಣೆ, ಅದರೊಂದಿಗೆ ಅವರು ಸಾಹಿತಿಗಳು, ಲೇಖಕರು, ಕಾದಂಬರಿಕಾರರು. ಅದ್ರ ಜೊತೆಗೆ ನಿಮ್ಗೆ ಸಿ ಅಶ್ವಥ್ ಗೊತ್ತಿರ್ಬೋದು, ಹಾಡುಗಾರರು, ಸಂಗೀತಗಾರರು. ಅವರ ಜನ್ಮದಿನವೂ ಇವತ್ತೇ 29. ಸೊ ಹಾಗಾಗಿ ಎರಡೂ ಸಹ ಇಲ್ಲಿ ಒಂದ್ ಕಡೆ ಸಾಹಿತಿಗಳು, ಒಂದ್ ಕಡೆ ಸಂಗೀತಗಾರರು. ಸೊ ಎರಡನ್ನೂ ಇಲ್ಲಿ ನನ್ಗೆ ಹೇಳ್ಬೇಕನ್ನಿಸ್ತು. ಯಾಕಂದ್ರೆ ಬೆಳಗ್ಗೆ ಪೇಪರ್ ಅಲ್ಲಿ ಓದ್ದೆ, ಸಿ ಅಶ್ವಥ್ ಅವರು ಹಾಡುಗಾರರ ಜನ್ಮ ದಿನಾಚರಣೆ ಇವತ್ತಿದೆ. ಸೊ ಹಾಗಾಗಿ ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಇದರಲ್ಲಿ ಎಲ್ಲರಿಗೂ ಅವ್ರದ್ದು ಇಬ್ಬರದ್ದು ಸೇರಿಸಿ ನಿಮಗೆ ಆ ಜನ್ಮದಿನ, ಇಬ್ಬರು ಹಿರಿಯ ಸಾಹಿತಿಗಳು, ಹಿರಿಯ ಸಂಗೀತಗಾರರು, ನಿರ್ದೇಶಕರು, ಸಂಗೀತ ನಿರ್ದೇಶಕರು, ಅವರ ಜನ್ಮದಿನದ ಶುಭಾಶಯಗಳು ನೀಡುತ್ತಾ, ಮತ್ತು ನಿಮಗೆ ನಾನು ಹೇಳೋದೇನಂತ ಹೇಳಿದ್ರೆ ಇಷ್ಟೇ, ಅರಿತು ಬೆರೆತು ಬಾಳಿದರೆ ಜೀವನದಲ್ಲಿ ಸುಖ.
ಅನಿಕೇತನ ಕನ್ನಡ ಬಳಗ ತುಂಬಾ ಸೊಗಸಾಗಿ ಇವತ್ತು ವಿಶ್ವ ಮಾನವ ದಿನಾಚರಣೆ ಆಚರಣೆ ಮಾಡಿದೆ. ನಮ್ಮ ನಾಡಗೀತೆಗೆ 100 ವರ್ಷಗಳ ಸಂಭ್ರಮವನ್ನು ಆಚರಣೆ ಮಾಡ್ತಾ, ಜೊತೆಗೆ ಕುವೆಂಪು ಅವರ ವೈಚಾರಿಕತೆಯನ್ನ ವಿದ್ಯಾರ್ಥಿಗಳಿಗೆ ತಲುಪಿಸುವಂತ ತುಂಬಾ ಮಹತ್ವದ ಕೆಲಸ ಮಾಡಿ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮತ್ತೊಮ್ಮೆ ಕುವೆಂಪು ಅವರನ್ನು ನೆನಪಿಸ್ಕೊಳ್ತಾ, ಕುವೆಂಪು ಅವರ ಚಿಂತನೆಗಳನ್ನ ಸಮಾಜಕ್ಕೆ ಸಾರ್ತಾ, ಯಾಕಂದ್ರೆ ಅದು ತುಂಬಾ ಮುಖ್ಯ.
ಸಮಾಜದಲ್ಲಿ ವೈಚಾರಿಕತೆ ಕೊರತೆ ತುಂಬಾ ಎದ್ದು ಕಾಣ್ತಾ ಇದೆ. ಇಂಥ ಸಂದರ್ಭಗಳಲ್ಲಿ ಅವರನ್ನು ಓದ್ತಾ, ಅವರನ್ನು ಮತ್ತಷ್ಟು ತಿಳ್ಕೊಳ್ತಾ, ನಾವು ಮತ್ತಷ್ಟು ಸಮಾಜವನ್ನ ಗಟ್ಟಿ ಮಾಡಬೇಕಾಗಿರ್ತಕ್ಕಂಥ ಅಗತ್ಯ ಎಷ್ಟೋ ಇದೆ ಅಂತ ಈ ಸಂದರ್ಭದಲ್ಲಿ ಯೋಚನೆ ಮಾಡ್ತಾ, ಕುವೆಂಪು ಅವರನ್ನ ಮತ್ತೆ ಮತ್ತೆ ಬದುಕಿಸುವಂತ ಕೆಲಸ ಮಾಡೋಣ. ಆ ನಿಟ್ಟಿನಲ್ಲಿ ನಾವು ಕೂಡ ವಿಶ್ವಮಾನವರ ಹಾದಿಯಲ್ಲಿ ಸಾಗೋಣ ಅಂತಕ್ಕಂಥ ಸಂದರ್ಭದ ಮಾತುಗಳನ್ನು ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ.
SDC ಕಾಲೇಜಲ್ಲಿ ಅನಿಕೇತನ ಕನ್ನಡ ಬಳಗದ ವತಿಯಿಂದ ಒಂದು ಅರ್ಥಪೂರ್ಣವಾದಂಥ ಒಂದು ವಿಶ್ವ ಮಾನವ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ವಿಶೇಷವಾಗಿ ಕುವೆಂಪು ಅವರ ವಿಚಾರಧಾರೆಗಳ ಬಗ್ಗೆ ಮಕ್ಕಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡೋದ್ರ ಮೂಲಕ ಪ್ರತಿಯೊಬ್ಬ ಮಕ್ಕಳು ಸಹ ಯಾವ ರೀತಿ ಕುವೆಂಪುರ ಸಾಹಿತ್ಯವನ್ನು ಅರ್ಥೈಸಿಕೊಂಡು ಬದುಕಬೇಕು, ವಿಶೇಷವಾಗಿ ವಿಶ್ವ ಮಾನವರಾಗಿ ಬದುಕಬೇಕಾದ್ರೆ ಮಕ್ಕಳ ಒಂದು ಪಾತ್ರ ಬಹಳ ಮುಖ್ಯ, ಯುವ ಪೀಳಿಗೆಯ ಪಾತ್ರ ಬಹಳ ಮುಖ್ಯ. ಮುಂದಿನ ಒಂದು ಜೀವನದಲ್ಲಿ ವಿವಿಧತೆಯನ್ನು ಹೊಂದಿರುವಂಥ ನಮ್ಮ ದೇಶದಲ್ಲಿ ಯಾವ ರೀತಿ ನಾವೆಲ್ಲರೂ ಸಹ ವಿಶ್ವ ಮಾನವರ ವಿಚಾರಧಾರೆಗಳನ್ನು ಇಟ್ಕೊಂಡು ಬದುಕಬೇಕು ಅನ್ನೋದನ್ನ ಕುವೆಂಪು ಅವರು ತಿಳಿಸಿರೋದನ್ನ ನಮ್ಮ ಮಕ್ಕಳಿಗೆ ತಿಳಿಸೋದ್ರ ಮೂಲಕ, ಅದರ ಜೊತೆಗೆ ನಮ್ಮ ಈ ಭಾಗದಲ್ಲಿ ಉತ್ತಮ ಸಾಧನೆಗಳನ್ನ ಮಾಡಿದಂಥ ಸಾಧಕರನ್ನ ಸನ್ಮಾನಿಸುವಂತ ಒಂದು ಕೆಲಸವನ್ನು ಸಹ ಅನಿಕೇತನ ಬಳಗ ಮಾಡ್ತು. ನಿಜಕ್ಕೂ ಕೂಡ ಇದೊಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ವಿಶೇಷವಾಗಿ ಮಕ್ಕಳಿಗೆ ಈ ಕಾರ್ಯಕ್ರಮ ಬಹಳ ಮುಖ್ಯವಾಗಿದ್ದು, ಇದನ್ನು SDC ಕಾಲೇಜಲ್ಲಿ ಆಚರಣೆ ಮಾಡಿರೋದು ಆ ಕಾಲೇಜಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ನಮಸ್ಕಾರ. ಇವತ್ತು ನಮ್ಮ ಕನ್ನಡ ನೆಲದ ವಿಶ್ವಮಾನವ ಕವಿ ಕುವೆಂಪು ಅವರ ಜನ್ಮದಿನಾಚರಣೆಯ ವಿಶೇಷ ಜನ್ಮದಿನ. ಕುವೆಂಪು ಅವರ ಜನ್ಮದಿನಾಚರಣೆಗೆ ಎಲ್ರಿಗೂ ಶುಭಾಶಯಗಳನ್ನ ಕೋರ್ತೀನಿ. ಕುವೆಂಪು ಅವರು ವಿಶ್ವಮಾನವ ಪ್ರಜ್ಞೆಯನ್ನ ಪ್ರಪಂಚದಾದ್ಯಂತ ಕನ್ನಡ ಭಾಷೆಯ ಮುಖಾಂತರ ಪಸರಿಸಿದಂತಹ ಮಹಾಚೇತನ. ನಿಸರ್ಗವನ್ನೇ ತನ್ನ ತಾಯಿಯನ್ನಾಗಿ, ದೇವರನ್ನಾಗಿ ಭಾವಿಸಿದ ಈ ಕವಿ, ನಿಸರ್ಗ ಹೇಗೆ ಸಹಜವಾಗಿ ಬದುಕ್ತಾ ಇದೆಯೋ ಹಾಗೆ ಜನಸಮುದಾಯಗಳಲ್ಲಿಯೂ ಸಹ ಅದೇ ಸಹಜತೆಯಿಂದ ಬದುಕಬೇಕು ಅಂತಕ್ಕಂಥ ಬಹುದೊಡ್ಡ ಆಶಯವನ್ನ ಇಟ್ಕೊಂಡಂಥವ್ರು. ಹಾಗಾಗಿನೇ ನಿಸರ್ಗ ಹೇಗೆ ಬಯಲಾಗಿದೆಯೋ ಮಾನವ ಪರಿಸರವು ಹಾಗೆ ಬಯಲಾಗಬೇಕು ಅಂತ ಆಶಯವನ್ನು ವ್ಯಕ್ತಪಡಿಸಿದಂಥವ್ರು. ವಿಶ್ವಮಾನವ ಗೀತೆಯಲ್ಲಿ ಅದನ್ನೇ ಅವರು ಪ್ರಸ್ತುತಿಯನ್ನು ಪಡಿಸಿದ್ದಾರೆ. ಯಾವುದೇ ಜಾತಿ, ಮತ, ಲಿಂಗ, ಭಾಷೆ ಭೇದಗಳು ಇಲ್ಲದೇನೆ ಮನುಷ್ಯ ವಿಶ್ವಮಾನವನಾಗಬೇಕು ಅಂತ ಬಹುದೊಡ್ಡ ಸಂದೇಶವನ್ನ ಕೊಟ್ಟಿದ್ದಾರೆ. ಬಹುಶಃ ಜಗತ್ತಿನಲ್ಲಿ ಈ ತರ ಸಂದೇಶವನ್ನು ಕೊಟ್ಟಂತ ಕೆಲವೇ ಕೆಲವರಲ್ಲಿ ಕುವೆಂಪು ಅವರು ಆ ಸಾಲಲ್ಲಿ ನಿಲ್ಲುತ್ತಾರೆ. ಅಂತ ಒಬ್ಬ ಮಹಾಚೇತನ ನಮ್ಮ ಕನ್ನಡದ ಹೆಮ್ಮೆ ಅಂತಕ್ಕಂಥದ್ದು ನಮಗೆ ಹೆಮ್ಮೆ ತರುವಂಥದ್ದು. ಇಂಥ ಒಂದು ಚೇತನದ ಸಾಹಿತ್ಯವನ್ನ, ನಡೆನುಡಿಗಳನ್ನ, ಬದುಕನ್ನ ಆದರ್ಶವಾಗಿ ಪಡ್ಕೊಂಡು ವಿದ್ಯಾರ್ಥಿಗಳ ಹಿಂದು ಹಿಡಿದು ಬಹುದೊಡ್ಡ ರಾಜಕಾರಣಿಗಳವರೆಗೆ ಬಹುದೊಡ್ಡ ಬೆಳಕನ್ನು ನೀಡಬಲ್ಲಂತ ಈ ಕವಿಯನ್ನ ನಮ್ಮ ಹೃದಯಗಳಲ್ಲಿ ಅಂತಸ್ಥ ಮಾಡಿಕೊಳ್ಬೇಕು. ಆ ಮುಖಾಂತರ ಕನ್ನಡ ನಾಡು, ಭಾರತ, ವಿಶ್ವ ಬೆಳಗಬೇಕು ಅಂತ ನಾನು ಈ ಮುಖಾಂತರ ಆಶಯವನ್ನ ವ್ಯಕ್ತಪಡಿಸ್ತೀನಿ. ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.